ಮಾಡ್ಕೊಳ್ಳಿ. ಇಂಥದ ಎದೆ ತೋರಿಸ್ಕೊಂಡು, ಭುಜ ತೋರಿಸ್ಕೊಂಡು, ಇಂಥದೆಲ್ಲ ಇಲ್ಲಿ ನಡೆಯೋಲ್ಲ. ಇವರಮ್ಮ ಕೂಡ ದೊಡ್ಡ ಅಯೋಗ್ಯ ಮುಂಡೆ. कृष्ण किसी को भी नहीं छोड़ते है तो हम ಶಕ್ತಿ ಅದು.
ಹಾಯ್, ಹೆಲೋ, ನಮಸ್ಕಾರ. Welcome back my channel Roja Acharya vlogs. Friends, ನಾವಿವತ್ತು ಪಾಂಡವಪುರ ಹತ್ರ ಇರುವಂತಹ ಭೈರವಿ ಅಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಯಾರು ಕೊಡದ? ಹೇಳಿ, ನಮ್ಮ ಕುಲ ಜೋರ ಹೇಳ್ರಿ, ನಮ್ಮ ಧರ್ಮ ಹಿಂದೂ ಧರ್ಮ. ಹಿಂದೂ ಧರ್ಮ ಅಂದ್ರೆ ಕುಂಕುಮ ಹಚ್ಕೊಳ್ಳೋದು ಯಾವುದು ಅಲ್ಲ, ಸ್ವನಿಷ್ಠೆ ಅಂದ್ರೆ ನಮ್ಮ ತಾಯಿನ ತಾಯಿ ಅನ್ಬೇಕು, ನಮ್ಮ ತಂದೆಯನ್ನ ತಂದೆ ಅನ್ಬೇಕು ಅಂತ ಜ್ಞಾನ.
ಮಹಾಭೈರವಿ ಪರಧರ್ಮ ವಿಧ್ವಂಸಿನಿ ಪರಮಂತ್ರಚ್ಛೇದಿನಿ ಪರಧರ್ಮ ಮಂತ್ರ.
ನನ್ನ ಪಾಪು ಅಂತೂ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಈ ಥರ ನಮಸ್ಕಾರ ಮಾಡೋದನ್ನಂತೂ ಮರೆಯೋದೇ ಇಲ್ಲ. ನಾವು ಹೇಳಿಲ್ಲ ಅಂದರೂ ಮಾಡ್ತಾಳೆ. ಆ್ಯಂಡ್ ಇಲ್ಲಿ ಬರೋರೆಲ್ಲರೂ ಏನಂತ ಅಂದರೆ, ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಅದನ್ನು ಹೋಮಕ್ಕೆ ಹಾಕ್ತಾರೆ. ಅಂದರೆ ಅವರ ಹರಕೆ ಏನಿರುತ್ತೆ ತೀರ್ಸೋದಕ್ಕೆ ಅಥವಾ ಹರಕೆ ಕಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ದೊಡ್ಡದು ಹೋಮಕುಂಡ ಇದೆ, ಅಲ್ಲಿಗೆ ಹಾಕ್ತಾರೆ. ಅಲ್ಲಿ ಯಾವುದೇ ರೀತಿ ನಮಗೆ ಘಾಟ್ ಸ್ಮೆಲ್ ಬರೋದೇ ಇಲ್ಲ. ಅದೇನು ಅಂತ ಗೊತ್ತಿಲ್ಲ, ಬಟ್ ತುಂಬ ಜನ ಹಾಕ್ತಾಯಿದ್ರು. ನಾವು ಹಾಕಲಿಲ್ಲ, ನಾವು ಫಸ್ಟ್ ಟೈಮ್ ಹೋಗಿದ್ದಲ್ವ, ನೋಡ್ಕೊಂಡು ಬಂದಿದ್ದೀವಿ. ನೆಕ್ಸ್ಟ್ ಟೈಮ್ ಏನಾದರೂ ಹೋಗಬೇಕಾದಾಗ ಆ ಥರ ಮಾಡಿಸ್ಕೋಬೋದು ನಾವೂ ಬೇಕಂದರೆ. ಆಮೇಲೆ ಇಲ್ಲಿ ಭೈರವಿ ಅಮ್ಮ ಅವರು ನಿಂಬೆಹಣ್ಣೆಲ್ಲ ಎಲ್ಲರಿಗೂ ಬಂದಿರೋರಿಗೆಲ್ಲ ದೃಷ್ಟಿ ಥರ ತೆಗೆದು ತೆಗೆದು ಹಾಕ್ತಾಯಿದ್ರು. ಜೊತೆಗೆ ನೀರೆಲ್ಲ ಎರಚ್ತಾಯಿದ್ರು. ಇಲ್ಲಿ ತುಂಬ ಜನ ಬರ್ತಾರೆ ನೋಡಿ, ಈ ಥರ ಅಂಗವಿಕಲ ವ್ಯಕ್ತಿಗಳು ಕೂಡ ಬರ್ತಾರೆ ಇಲ್ಲಿಗೆ. ಆ್ಯಂಡ್ ನನಗಂತೂ ಏನು ಶಾಕ್ ಅಂತ ಅಂದರೆ, ಅವ್ರು ಮಾತಾಡೋ ಭಾಷಣ ಕೇಳಿನೇ ನನಗೆ ಶಾಕ್ ಆಯಿತು. ಆ ಥರ ಬೈತಾಯಿದ್ರು ಎಲ್ಲರಿಗೂ ಬೈಯೋದು. ಆ್ಯಂಡ್ ಅಲ್ಲಿರೋರು ಯಾರು ಏನೂ ಅನ್ಕೊತಾ ಇರಲಿಲ್ಲ, ಯಾಕಂದರೆ ಅವ್ರು ಮಾತಾಡೋದೇ ಹಾಗೆ ಅಂತ. ನನಗೊಂಥರ ಡಿಫ್ರೆಂಟ್ ಫೀಲ್ ಕೊಡ್ತು ನನಗೆ ಅಲ್ಲಿ ಹೋದಾಗ. ಹಾಗೆ ಭೈರವಿ ಅಮ್ಮ ಅವರು ಒಂದು ದೇವರ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾಯಿದ್ರು ಲಾಸ್ಟಲ್ಲಿ. ಈ ಥರ ನಿಂಬೆಹಣ್ಣು ದೃಷ್ಟಿ ಎಲ್ಲ ತೆಗೆದಾದ್ಮೇಲೆ ಒಂದು ರೌಂಡ್ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬರ್ತಾಯಿದ್ರು. ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಅನ್ನೋ ಥರ ಆಗ್ತಾಯಿತ್ತು ನಂಗೆ ನೋಡಿಬಿಟ್ಟು. ನಾನಿಲ್ಲಿ ಸಾಂಗ್ನ ಪ್ಲೇ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ಮ್ಯೂಟ್ ಮಾಡಿದ್ದೀನಿ.
ಹಾಗೆ ಎಲ್ಲರಿಗೂ ಒಟ್ಟಿಗೆನೆ ತೀರ್ಥನ ಎರಚ್ತಾ ಇದ್ರು ಅಲ್ಲಿ, ಒಬ್ಬೊಬ್ರಿಗೂ ಕೊಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಇದೆಲ್ಲ ಆದಮೇಲೆ ಒಂದು ಹುಡುಗಿ ಹಾಕ್ಕೊಂಡಿರೋ ಡ್ರೆಸ್ನ ನೋಡಿಬಿಟ್ಟು ಚೆನ್ನಾಗಿ ಬೈದರು ಮಾತ್ರ. ಕೇಳಿಸ್ಕೊಳ್ಳಿ ನೀವೇ ಹೆಂಗೆ ಬೈದಿದ್ದಾರೆ ಅಂತ.
ಇಂಥದೆಲ್ಲ ಹುಚ್ಚು ವೇಷ ಹಾಕೊಂಡು ಬಂದ್ರೆ ಯಾರು ಒಲಿಯೋಲ್ಲ. ಕೊಪ್ಪಳದಿಂದ ಬರ್ಲಿ, ಯಾವ್ದು ತಿಪ್ಪಳದಿಂದ ಬರ್ಲಿ, ನಿನ್ ಮಕ್ಕಳದ್ದು ನಿನ್ ಮಗಳದ್ದು ಎಲ್ಲ ಸ್ಕ್ಯಾನ್ ಆಗ್ಬಿಟ್ಟಿದೆ. ಹೇಳ್ಬಿಡ್ಲ ಅವಳ ಫೋನ್ ನಂಬರ್ ಯಾರು ಇದೆ ಅಂತ ಹೇಳ್ಬಿಡ. ಈಗ ಅವನು ಬಿಟ್ಬಿಟ್ಟ, ಕೈ ಕೊಟ್ಟ ಅವನು. ಹೇಳ ಈಗ ನೋಡು ಮಗು, ನಿನ್ನ ಹೆಸರೇನು? ಹಾ, ಜೋಸ್ನ. ನೆಟ್ಟಿಗೆ ತಿಪ್ಪಗೆ ಕೈ ತುಂಬ ಬಳೆ ಹಾಕೊಂಡು ಹಣೆ ತುಂಬ ಕುಂಕುಮ ಇಟ್ಕೊಂಡು ಬಾ. ಆ ಮೂಳಿ ಮಗ ನಿಂಗೆ ಮೋಸ ಮಾಡಿದ್ನಲ್ಲ, ಅಷ್ಟೆಲ್ಲ ನಾವು ನಂಬದೆ. ನೀ ಒಳ್ಳೆ ಹುಡುಗಿ, ನಾನ್ ತಪ್ಪು ಅಂತ ಹೇಳ್ತಿಲ್ಲ. ಅವನ್ ಎಷ್ಟು ನಂಬಿ, ಅವನ್ ಮಾಡಿದೇನು ಮೋಸ ನಿಂಗೆ? ತುಂಬಾ ಪ್ರೀತಿ ಇದೆ ನಂಗೆ. ನಿಮ್ಮಪ್ಪ ಪಟ್ಟಿರೋ ಕಷ್ಟ ಒಂದೊಂದಲ್ಲ, ನಿಮ್ಮಮ್ಮ ಪಟ್ಟಿರೋ ಕಷ್ಟ ಒಂದೊಂದಲ್ಲ. ಇವ್ರ ಮನೆಗೆ ಬಂದು ಇವ್ರ ಅಕ್ಕ ತಂಗಿ ಎಷ್ಟು ಕಾಡಿದ್ರು, ಇವ್ರ ಅಣ್ಣ ತಮ್ಮ ಇಲ್ಲಿ ತನಕ ಎಷ್ಟು ಮೋಸ ಮಾಡಿದ್ರು ಅವನಿಗೆ. ಇವರಮ್ಮ ಕೂಡ ದೊಡ್ಡ ಅಯೋಗ್ಯ ಮುಂಡೆ, ಸೊಸೆನೇ ಬೀದಿ ಹಾದ್ರಗಿತ್ತಿ ಅಂತ ಹೇಳಿದವಳು. ಇಷ್ಟೆಲ್ಲ ಗೊತ್ತಾಗೋ ನನಗೆ ಸ್ವಲ್ಪ ತಿಳ್ಕೊಳ್ಳಿ, ಸನಾತನ ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಳ್ಳಿ. ಇಂಥದ ಎದೆ ತೋರ್ಸ್ಕೊಂಡು ಭುಜ ತೋರ್ಸ್ಕೊಂಡು ಇಂಥದೆಲ್ಲ ಇಲ್ಲಿ ನಡೆಯೋಲ್ಲ. ನೀನಲ್ಲ, ಯಾವನು ಮಾಡ್ಕೊಡ್ದು. ಅಂಥವ್ರು ಬರೋ ಸಂಸ್ಥೆಗೆ ಅಪ್ಪಾಜಿ ನಾನು ಕರಿಬಾರ್ದು. कभी भी उसको कृष्ण किसी को भी नहीं छोड़ते है तो हम किसी को भी गालियां दे दे तो इसका अर्थ है समझो तुमको बहुत अच्छा होता है, क्योंकि तुम्हारे छाती पे नीचे एक तिल है। ನಾವು ಯಾರನ್ನಾದ್ರೂ ಹೊಗಳಿದ್ರೆ ಅವರಿಗೆ ಕೆಟ್ಟದಾಗತ್ತೆ, ನಾವು ಯಾರನ್ನಾದ್ರೂ ಬೈದ್ರೆ ಅವ್ರಿಗೆ ಒಳ್ಳೇದಾಗತ್ತೆ. ಈ ಸಂಸ್ಥೆಯಲ್ಲಿ ಒಂದು ತುಪ್ಪ ಸಿಗತ್ತೆ. ಏನ್ ಸಿಗತ್ತೆ? ಅದನ್ನ ಹೊಟ್ಟೆಗೆ ತಗೊಂಡ್ರೆ, ದೀಪದಲ್ಲಿ ಹಚ್ಚಿದ್ರೆ ನಿಮ್ಮ ನೆಗೆಟಿವ್ ಪರಿಹಾರ ಆಗತ್ತೆ. ಇಲ್ಲೊಂದು ಬೊಂಬೆ ಮಾಡಿರ್ತೀನಿ. ಏನೇಳಿ ಬೊಂಬೆ, ಡಾಲ್. ಈಗ ಮಾಡಿಟ್ಟಿಲ್ಲ. ಅದು ಮಣಿಕರ್ಣಿಕಾ ಘಾಟಲ್ಲಿ ಸ್ಮಶಾನದಲ್ಲಿ ನಿರ್ಮಾಣ ಮಾಡುವಂತ ಗೊಂಬೆ. ಅದನ್ನ ತಗೊಂಡೋಗಿ ಏನು ಜಪ ಮಾಡಿದ್ರೆ ಮನೇಲಿಟ್ರೆ ಎಲ್ಲರದು ಸಾಲ ತೀರುತ್ತೆ, ರೋಗ ಹೋಗುತ್ತೆ. ಹೇಳಿ ಜೈ ಶ್ರೀ ಮಹಾಕಾಲ್, ಜೈ ಚತುರಾಶ್ರಮ.
ಗದ್ದಲ ಮಾಡ್ಕೋಬೇಡಿ.
ಅವ್ರು ಹಾಕೊಳ್ಳೋ ಡ್ರೆಸ್ಸು ಅವ್ರಿಗೆ ಕಂಫರ್ಟಬಲ್ ಫೀಲ್ ಕೊಟ್ಟರೆ ಅವರು ಯಾವ್ದು ಬೇಕಾದ್ರೂ ಡ್ರೆಸ್ ಹಾಕೋಬೋದು. ನನಗೇನೋ ಆ ಹುಡುಗಿಗೆ ಬೈದಿದ್ದು ನಿಜ ಇಷ್ಟ ಆಗಲಿಲ್ಲ. ಎಲ್ಲರ ಮುಂದೆ ಆ ಥರ ಜೋರಾಗಿ ಮೈಕಲ್ಲಿ ಆ ಹುಡುಗಿನ ಬೈದು ಅವಮಾನ ಮಾಡಿದ್ದು ನಿಜ ಸರಿ ಅಂತ ಅನಿಸ್ಲಿಲ್ಲ. ನಿಮಗೇನಂತ ಅನಿಸ್ತು ಅಂತ ಕಮೆಂಟ್ ಮಾಡಿ. ಪಾಪ ಆ ಹುಡುಗಿ ಮುಖ ನೋಡೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೊಂಡು ಹೊರಟೋದ್ರು. ನನಗೂ ಬೇಜಾರಾಯಿತು ಸ್ವಲ್ಪ, ಯಾಕೆ ಹಿಂಗೆಲ್ಲ ಬೈತಾರೆ ಅಂತ ಅಂದ್ಬಿಟ್ಟು. ನೀವೇನಾದರೂ ಈ ಸ್ಥಳಕ್ಕೆ ವಿಸಿಟ್ ಮಾಡಬೇಕು ಅಂತಂದರೆ ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಅಡ್ರೆಸ್ ಎಲ್ಲ ಸಿಗುತ್ತೆ. ಸೊ ನೀವು ವಿಸಿಟ್ ಮಾಡ್ಬೋದು ನಿಮ್ಗೆ ಇಷ್ಟ ಇದ್ದರೆ.
ಅಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಜಾಗಕ್ಕೆ ಒಂದ್ಸರಿ ವಿಸಿಟ್ ಮಾಡಿ.
ವಾವ್.